ಸ್ಪರ್ಶ ಆಸ್ಪತ್ರೆಯ ಕರ್ಮಕಾಂಡ, ಸ್ಪರ್ಶ ಆಸ್ಪತ್ರೆಯ ಲೂಟಿತನ, ಹಗಲು ದರೋಡೆ, ನಕಲಿ ಆಪರೇಷನ್ ಮಾಡಿ ಲಕ್ಷ ಲಕ್ಷ ಸುಲಿಗೆ ಮಾಡಿರುವಂಥದ್ದು ಸ್ಪರ್ಶ ಆಸ್ಪತ್ರೆ. ಆಪರೇಷನ್ ಇಲ್ಲ, ಎಂಥದ್ದು ಇಲ್ಲ. ಹನ್ನೊಂದು ಲಕ್ಷ ರೂಪಾಯಿ ಬಿಲ್ಲು, ಬಡ ರೋಗಿಯೊಬ್ಬರಿಗೆ ಶಸ್ತ್ರಚಿಕಿತ್ಸೆ ಮಾಡಿದೀವಿ ಅಂತ ಹೇಳಿ ಹನ್ನೊಂದು ಲಕ್ಷ ರೂಪಾಯಿ ಬಿಲ್ ಮಾಡ್ತಾರಲ್ಲ, ಏನ್ ಹೇಳ್ಬೇಕು ಇವ್ರಿಗೆ? ಬೆಂಗಳೂರಿನಲ್ಲಿ ಇರ್ತಕ್ಕಂಥ ಆಸ್ಪತ್ರೆ, ಬೆಂಗಳೂರು ತುಂಬಾ ಇವ್ರದ್ದು ನಕಲಿ ಆಪರೇಷನ್ ದಂಧೆ ಬೇರೆ ಶುರು ಹಚ್ಕೊಂಡಿದ್ದಾರೆ ಇವರು. ಮೂಳೆ ತಜ್ಞರು ಅಂತ ಹೇಳ್ಕೊಂಡು ಓಡಾಡ್ಕೊಂಡಿದ್ದಾರೆ, ಜನರಿಗೆ ಮೋಸ ಮಾಡ್ತಾ ಇದ್ದಾರೆ, ಕೋಟಿ ಕೋಟಿ ಲೂಟಿ. ಒಬ್ಬೊಬ್ಬರ ಹತ್ರ ಇವರು ಹತ್ತು ಹನ್ನೊಂದು ಇಪ್ಪತ್ತು ಲಕ್ಷ ಬಿಲ್ ಮಾಡ್ತಾರೆ ಅಂದ್ರೆ ಇನ್ನೆಷ್ಟಾಗಿರ್ಬೋದು ಕಲೆಕ್ಷನು. ಜನರಿಂದ ಕೋಟ್ಯಾಂತರ ರೂಪಾಯಿ ಲೂಟಿ ಮಾಡ್ತಾ ಇರುವಂಥದ್ದು ಈ ಸ್ಪರ್ಶ ಆಸ್ಪತ್ರೆ. ದಾಖಲೆಗಳ ಸಮೇತ ಕರವೇ ಇವತ್ತು ಇವರ ಕರ್ಮಕಾಂಡವನ್ನ ಬಿಚ್ಚಿಟ್ಟಿದೆ, ತೆರೆದಿಟ್ಟಿದೆ. ಬಡ ಜನರನ್ನ ಲೂಟಿ ಮಾಡ್ತಾ ಇರ್ತಕ್ಕಂಥ ಆಸ್ಪತ್ರೆ ಇದು. ಕರವೇ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದೆ. ಸ್ಪರ್ಶ ಆಸ್ಪತ್ರೆಯ ಮಾಲೀಕತ್ವದ ಎಲ್ಲ ಆಸ್ಪತ್ರೆಗಳನ್ನ ಕ್ಲೋಸ್ ಮಾಡಬೇಕು ಅಂತ ಹೇಳ್ತಾ ಇದೆ ಕರವೇ. ಬೆಂಗಳೂರು ಸೇರಿದಂತೆ ರಾಜ್ಯದ ಎಲ್ಲ ಸ್ಪರ್ಶ ಆಸ್ಪತ್ರೆಗಳಿಗೂ ಕರವೇ ನಾಯಕರು ಇವತ್ತು ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಕರವೇ ರಾಜ್ಯಾಧ್ಯಕ್ಷರಾದಂಥ ಟಿ ಎ ನಾರಾಯಣಗೌಡರ ನೇತೃತ್ವದಲ್ಲಿ ಬೃಹತ್ ಪ್ರತಿಭಟನೆಗೂ ಸಹ ತೀರ್ಮಾನವನ್ನ ಮಾಡಲಾಗಿದೆ. ಮಂಗಳವಾರ ಇದೆ ಮಾರಿ ಹಬ್ಬ, ಮಂಗಳವಾರ ಕಾದಿದೆ ನಿಮಗೆ ಮಾರಿ ಹಬ್ಬ.
ಆಸ್ಪತ್ರೆಯಲ್ಲಿ
ಸ್ಪರ್ಶ ಆಸ್ಪತ್ರೆಯವರಿಗೆ ಬೃಹತ್ ಪ್ರತಿಭಟನೆಯನ್ನು ನಡೆಸಲಿಕ್ಕೆ ಕರವೇ ಕಾರ್ಯಕರ್ತರು ಮುಂದಾಗಿದ್ದಾರೆ.
ಹೋದ ತಿಂಗಳು ಇಪ್ಪತ್ತೆರಡನೇ ತಾರೀಕು ಒಂದು ಆಕ್ಸಿಡೆಂಟ್ ಆಗಿದೆ ಅಂತೇಳಿ ಹಾಸನ ಮೂಲದ ವ್ಯಕ್ತಿಗಳು ಇಲ್ಲಿ ಬಂದು ಅಡ್ಮಿಷನ್ ಮಾಡಿರ್ತಾರೆ.
ಕರ್ನಾಟಕ ರಕ್ಷಣಾ ವೇದಿಕೆಯ ಕಾರ್ಯಕರ್ತರು
ತಲೆಗೆ ಏಟ್ ಬಿದ್ದಿರುತ್ತೆ, ತಲೆ ಒಡೆದೋಗಿರುತ್ತೆ.
ಸ್ಪರ್ಶ ಆಸ್ಪತ್ರೆ ವಿರುದ್ಧ ಹೋರಾಟ ಶುರು ಮಾಡಿದ್ದಾರೆ.
ಇಲ್ಲಿ ಸರ್ಜರಿಯನ್ನ ಮಾಡ್ತಾರೆ. ಹತ್ತೂವರೆ ಲಕ್ಷ ಹಣವನ್ನ ಕಟ್ಸ್ಕೊಂಡು ಸರ್ಜರಿ ಮಾಡುವಂತ ಈ ಒಂದು ಆಸ್ಪತ್ರೆಯ ಸರಿಯಾಗಿ ಮಾಡಿಲ್ಲ. ಯಾಕಂದ್ರೆ ಫೋನ್ ಪೀಸು ಸರ್ಜರಿ ಮಾಡಿರೋ ಜಾಗದಲ್ಲಿ ಇರುವಾಗ ಅದು ಸರ್ಜರಿ ಹೆಂಗ್ ಸರಿಯಾಗೋದು ಸಾಧ್ಯ? ಹತ್ತೂವರೆ ಲಕ್ಷ ಬಿಲ್ ಕಟ್ಕೊಂಡು ಒಂದು ಬಡಪಾಯಿ ಒಂದು ಕುಟುಂಬವನ್ನ ಇವತ್ತು ಬೀದಿಗೆ ತರುವಂತ ಕೆಲಸವನ್ನ ಈ ಒಂದು ಸ್ಪರ್ಶ ಹಾಸ್ಪಿಟಲ್ ಮಾಡಿರುವಂತದ್ದು. ಅದಕ್ಕೋಸ್ಕರ ಇವರು ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷರಾದಂತಹ ನಾರಾಯಣಗೌಡರ ಬಳಿಯಲ್ಲಿ ಸಹಾಯವನ್ನ ಕೇಳ್ಕೊಂಡ್ ಬಂದಾಗ ಅದು ಹೋಗಿ ಏನು ಅಂತ ನೋಡಿ ಅಂತ ಹೇಳಲಾಗಿ ಇವತ್ತು ನಮ್ಮ ಮಹಿಳಾ ಅಧ್ಯಕ್ಷರು ಮತ್ತು ನಾನು ಬಂದಂತದ್ದು. ಇವತ್ತು ಇಲ್ಲಿ ಬಂದು ಮ್ಯಾನೇಜ್ಮೆಂಟ್ ಹತ್ರ ಮಾತಾಡಿದ್ದೀನಿ. ಅವ್ರು ಹೇಳಿದ್ದಾರೆ, ನಾವು ಡಾಕ್ಟ್ರು ಮತ್ತು ಇದಕ್ಕೆ ಸಂಬಂಧಪಟ್ಟಂತ ಎಲ್ಲ ಟೆಕ್ನಿಕಲ್ ಟೀಮ್ ಜೊತೆ ಮಾತಾಡ್ತೀವಿ, ಆದಷ್ಟು ನ್ಯಾಯ ಕೊಡ್ತೀವಿ ಅಂತ ಹೇಳಿದ್ದಾರೆ. ಪೊಲೀಸವ್ರನ್ನು ಕೂಡ ಕರ್ಸ್ಕೊಂಡಿದ್ದಾರೆ. ಇರ್ಲಿ, ಹೋರಾಟಗಾರರ ಜಾಗದಲ್ಲಿ ಪೊಲೀಸರು ಬರೋದು ಸಹಜ, ಅದಕ್ಕೆಲ್ಲ ನಾವು ಭಯ ಬೀಳೋ ಜನನೂ ಅಲ್ಲ. ಹಾಗಾಗಿ ಅವರ ಒಂದು ಗಂಟೆಯ ಸಮಯದ ನ್ಯಾಯ ಏನಾಗಿರುತ್ತೆ ಅನ್ನೋದನ್ನ ನೋಡ್ಕೊಂಡು ನಂತರ ರಕ್ಷಣಾ ವೇದಿಕೆಯ ಹೋರಾಟ ಏನಾಗಿರುತ್ತೆ ಅಂದ್ರೆ, ಈ ಕುಟುಂಬದ ಪರವಾಗಿ ನಾವು ಜೈಲಿಗೆ ಹೋಗ್ಲಿಕ್ಕೂ ಸಿದ್ಧ ಇದ್ದೀವಿ. ಈ ಹೋರಾಟಕ್ಕೆ ಇನ್ನೂ ಈ ಹಾಸ್ಪಿಟಲ್ ಇಂದ ನೊಂದಿರುವಂತ ನೂರಾರು ಕುಟುಂಬಗಳಿದ್ದಾವೆ. ಆ ಕುಟುಂಬಗಳಿಗೆ ನ್ಯಾಯ ಕೊಡಿಸುವಂತ ಕೆಲಸವನ್ನ ರಕ್ಷಣಾ ವೇದಿಕೆ ಮಾಡುತ್ತೆ ಅನ್ನುವ ನೇರ ಎಚ್ಚರಿಕೆಯನ್ನ ಸ್ಪರ್ಶ ಹಾಸ್ಪಿಟಲ್ಗೆ ಕೊಡ್ತಾ ಇದೀವಿ. ಇದು ಸರ್ಜರಿನೇ ಸರಿಯಾಗಿ ಮಾಡಿಲ್ಲ. ಯಾಕಂದ್ರೆ ಫೋನ್ ಪೀಸು ಸರ್ಜರಿ ಮಾಡಿರೋ ಜಾಗದಲ್ಲಿ ಇರುವಾಗ.
ಅರಿವಿ ಅಂತಾರೆ. ಅಂದ್ರೆ ಡಾಕ್ಟರ್ಗಳನ್ನ ಏನು ದೇವ್ರು ಅಂತ ನೋಡ್ತೀವಿ. ಆದ್ರೆ ಇವತ್ತು ಮೆಡಿಕಲ್ ಮಾಫಿಯಾ ಆಗಿರ್ಬೋದು, ಹಾಗೆ ಈ ಆಸ್ಪತ್ರೆಯ ದಂಧೆಗಳಾಗಿರ್ಬೋದು, ಇವತ್ತು ಯಾವ ಮಟ್ಟಕ್ಕೆ ಇದೆ ಅಂತ ಹೇಳಿ ಇವತ್ತು ಸಾಕ್ಷಿ ಸಮೇತ ನಮ್ಮ ಮುಂದೆ ನಿಂತಿದೆ. ಇದೊಂದು ಕೂಡ ಬಯಲಿಗೆ ಬಂದಿರೋದು ಇದೊಂದು ವಿಚಾರ ಸಾಕ್ಷಿ ಇರೋದಕ್ಕೆ. ಈ ತರ ಹಲವಾರು ಹಗರಣಗಳು ಈ ಸ್ಪರ್ಶ ಆಸ್ಪತ್ರೆಯ ವಿರುದ್ಧವಾಗಿದೆ. ಇವತ್ತು ನಮ್ಮ ಹೆಣ್ಮಕ್ಳೇನೆ ಮಗು ಸತ್ತೋಗಿರೋ ಮಗುನ ವೆಂಟಿಲೇಷನ್ ಅಲ್ಲಿ ಇಟ್ಟು ಉಸಿರಾಡ್ತಾ ಇದೆ ಅಂತ ಸುಳ್ಳು ಹೇಳಿ ದುಡ್ಡು ಕೀಳ್ತಿರಲ್ಲ, ಇಂಥ ಅಮಾಯಕರು ಎಲ್ಲಿಗ್ರಿ ಹೋಗ್ಬೇಕು? ಆ ನಿಜವಾಗಿಯೂ ಈ ಕಾಲ ಹೆಂಗಾಗ್ಬಿಟ್ಟಿದೆ ಅಂದ್ರೆ ಇದಕ್ಕೆ ಇದಕ್ಕೆ ರಾಜಕೀಯ ಪಕ್ಷಗಳ ನಾಯಕರುಗಳು ಇದರ ಮುಖ್ಯ ಓನರ್ಗಳಾಗಿದ್ದಾರೆ. ಹಾಗಾಗಿ ಇಂಥ ಸಾಮಾನ್ಯರು ನ್ಯಾಯ ಕೇಳಕ್ ಬಂದ್ರೆ ನ್ಯಾಯ ಸಿಗುತ್ತಾ? ಹಾಗಾಗಿ ಇವತ್ತು ಇವರು ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಅಣ್ಣ ನಾರಾಯಣಗೌಡರ ಬಳಿ ನ್ಯಾಯ ಕೇಳಕ್ ಬಂದಿದ್ರು. ಹಾಗಾಗಿ ನಮ್ಮ ಅಧ್ಯಕ್ಷರಾದ ಧರ್ಮಣ್ಣವರ ನೇತೃತ್ವದಲ್ಲಿ ನಮ್ಮ ಮಹಿಳೆಯರು ಒಳಗೊಂಡಂತೆ ಇವತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ಇಲ್ಲಿ ಈ ಸಾಮಾನ್ಯ ಹೆಣ್ಣುಮಕ್ಕಳಿಗೆ ನ್ಯಾಯ ಕೊಡ್ಸಕ್ ಬಂದಿದೀವಿ. ಅವ್ರ ಕಡೆಯಿಂದ ಒಳ್ಳೆ ಉತ್ತರ ಬಂದು ಅವ್ರಿಗೆ ನ್ಯಾಯ ಸಿಗ್ಬೇಕು. ಇಲ್ಲ ಅಂದ್ರೆ ನಾವು ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಸುಮ್ನೆ ಹೋಗೋ ಮಾತೇ ಇಲ್ಲ. ನ್ಯಾಯ ಕೊಡ್ಸೆ ನಾವ್ ಇಲ್ಲಿಂದ ಜಾಗ ಖಾಲಿ ಮಾಡೋದು ಅಂತ ಹೇಳಕ್ ಇಷ್ಟಪಡ್ತೀನಿ. ನಾರಾಯಣ ಅರಿವಿ ಅಂತಾರೆ, ಅಂದ್ರೆ ಡಾಕ್ಟರ್ಗಳನ್ನ ಏನು ದೇವ್ರು ಅಂತ ನೋಡ್ತೀವಿ. ಆದ್ರೆ ಇವತ್ತು ಮೆಡಿಕಲ್ ಮಾಫಿಯಾ ಆಗಿರ್ಬೋದು, ಹಾಗೆ ಈ ಆಸ್ಪತ್ರೆಯ ದಂಧೆಗಳಾಗಿರ್ಬೋದು, ಇವತ್ತು ಯಾವ ಮಟ್ಟಕ್ಕೆ ಇದೆ ಅಂತ ಹೇಳಿ ಇವತ್ತು ಸಾಕ್ಷಿ ಸಮೇತ ನಮ್ಮ ಮುಂದೆ ನಿಂತಿದೆ. ಇದೊಂದು ಕೂಡ ಬಯಲಿಗೆ ಬಂದಿರೋದು ಇದೊಂದು ವಿಚಾರ ಸಾಕ್ಷಿ ಇರೋದಕ್ಕೆ. ಈ ತರ ಹಲವಾರು ಹಗರಣಗಳು.
ಇಪ್ಪತ್ತೆರಡನೇ ತಾರೀಕು.